ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ: ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ 081922600111 ಅಥವಾ 081822680000. ಈಡಿಗ, ಬಿಲ್ಲವ, ನಾಮಧಾರಿ ದೀವರ, ತೀಯ ಸೇರಿದಂತೆ 26 ಪಂಗಡಗಳನ್ನು ಹೊಂದಿದ ಸಮಾಜದ ಬೇಡಿಕೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯ ಸರ್ಕಾರದ ಗಮನ ಸೆಳೆಯಲು ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿ ಪ್ರಣವಾನಂದ ಶ್ರೀಗಳು ಹೇಳಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಪ್ರಣವಾನಂದ ಶ್ರೀಗಳು, ನಮ್ಮ ಸಮಾಜದ ನಾಲ್ಕು ಜನ ಎಂಎಲ್ಎ, ಇಬ್ಬರು ಸಚಿವರಾಗಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಸಚಿವ ಸಂಪುಟ ವಿಸ್ತರಣೆಯಲ್ಲಿ ನಮ್ಮ ಸಮಾಜಕ್ಕೆ ಮತ್ತೊಂದು ಸಚಿವ ಸ್ಥಾನ ಕೊಡಿ ಎಂದು ಕೇಳುತ್ತೇವೆ. ನಮ್ಮ ಸಮಾಜದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯದಲ್ಲಿ 700 ಕಿಲೋಮೀಟರ್ 41 ದಿನಗಳ ಐತಿಹಾಸಿಕ ಪಾದಯಾತ್ರೆ ನಡೆಸಲಾಗ್ತಾ ಇದೆ. 2026 ಜನವರಿ 6ರಿಂದ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠ ಕರದಾಳದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ನಡೆಸಲಾಗುವುದು ಎಂದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿ ಪ್ರಣವಾನಂದ ಶ್ರೀಗಳು ಮಾಹಿತಿ ನೀಡಿದರು.
ಊರಲ್ಲಿ ಮಂಗಳೂರು ಟು ಬೆಂಗಳೂರುವರೆಗೆ ಮಾಡಿದ ಪಾದಯಾತ್ರೆದ ಹಿನ್ನೆಲೆಯಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ನಿಗಮವನ್ನೇ ಹಿಂದಿನ ಸರ್ಕಾರ ಘೋಷಣೆ ಮಾಡಿದರು. ಅದರ ಜೊತೆ 25 ಲಕ್ಷ ರೂಪಾಯಿಯನ್ನೇ ಕುಲಶಾಸ್ತ್ರಕ್ಕೆ ಅಧ್ಯಯನಕ್ಕೆ ಘೋಷಣೆ ಮಾಡಿದರು. ಕುಲಶಾಸ್ತ್ರ ಅಧ್ಯಯನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ನಾಲ್ಕು ಜಿಲ್ಲೆ ಮುಗಿಸಿದ್ದಾರೆ. ಇವತ್ತು ಶಿವಮೊಗ್ಗ ಜಿಲ್ಲೆಯ ಕುಲಶಾಸ್ತ್ರ ಅಧ್ಯಯನಕ್ಕೆ ಅವರು ಬರ್ತಾ ಇದ್ದಾರೆ. ಸಿಗಂದೂರು ದೇವಸ್ಥಾನ ಮೇಲೆ ಇರತಕ್ಕಂಥ ಒಂದು ರಾಜಕೀಯ ಷಡ್ಯಂತ್ರವನ್ನು ನಿಲ್ಲಿಸಬೇಕು ಅಂತ ಆವಾಗ ಸರ್ಕಾರ ಇದ್ದಾಗ ಬೇಡಿಕೆ ಇಟ್ಟಾಗ ಅದಕ್ಕೂ ಕೂಡ ಸರ್ಕಾರ ಮನ್ನಣೆಯನ್ನು ಮಾಡಿದರು. ಒಟ್ಟು ಮೂರು ಬೇಡಿಕೆಯನ್ನೇ ಆ ಸಂದರ್ಭದಲ್ಲಿ ಈಡೇರಿಸಿದರು ಆ ಪಾದಯಾತ್ರೆ ಹಿನ್ನೆಲೆಯಲ್ಲಿ. ಅನಂತರ ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆಯಿತು. ನಿಗಮದ ಅಧ್ಯಕ್ಷರನ್ನೇ ಮೊನ್ನೆ ರೀಸೆಂಟ್ಲಿ ಒಂದು 1 ಮಂತ್ ಬ್ಯಾಕ್ ಘೋಷಣೆ ಮಾಡಿದ್ದಾರೆ ನಿಗಮಕ್ಕೆ ಅಧ್ಯಕ್ಷರಾಗಿ. ಆದರೆ ಆ ಅಧ್ಯಕ್ಷರಿಗೆ ಅವ್ರಿಗೊಂದು ಆದೇಶ ಪತ್ರ ಕೂಡ ಕೊಡಲಿಲ್ಲ.
ಒಂದು ಆಫೀಸು ಆಗಲಿಲ್ಲ, ಎಂಥದ್ದು ಆಗಲಿಲ್ಲ. ಹಾಗಾಗಿ ಕಳೆದ 2020ರಿಂದ 25ವರೆಗೆ ಮಾಡಿರ್ತಕ್ಕಂಥ 5 ವರ್ಷದ ನಿರಂತರ ಹೋರಾಟ, ಸಭೆ ಸಮಾರಂಭಗಳು ಹಾಗೂ ನಮ್ಮ ಪಾದಯಾತ್ರೆಗಳು, ಸತ್ಸಂಗಗಳು, ಮನೆ ಮನೆ ಭೇಟಿ ಕಾರ್ಯಕ್ರಮಗಳು, ಇದೆಲ್ಲವನ್ನೆಯೂ ಕೂಡ ಸಮಾಜಕ್ಕೆ ರಾಜ್ಯಾದ್ಯಂತ ಒಂದು ಜಾಗೃತಿಗೆ ಈ ಸಮಾಜ ಬಂದಿದೆ. ಆ ಜಾಗೃತೆಯನ್ನೇ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಸಮುದಾಯದ ಒಂದು 18 ಬೇಡಿಕೆಗಳನ್ನೇ ಮುಂದೆ ಇಟ್ಟು ಮೂರನೇ ಪಾದಯಾತ್ರೆ ಇದು. ಮೊದಲನೇ ಪಾದಯಾತ್ರೆ ಚಿಂಚೋಳಿಯಿಂದ ಕಲಬುರಗಿಗೆ 175 ಕಿಲೋಮೀಟ್ರ್ 2021, ಅನಂತರ ಮಂಗಳೂರು ಟು ಬ್ಯಾಂಗ್ಳೂರು, ಅನಂತರ ಇದು ಈ ಪಾದಯಾತ್ರೆ ಕೂಡ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ 2.5 ವರ್ಷವಾಗಿ ಬಂದ ಮೇಲೆ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಕ್ಕಂಥದ್ದು ಇವತ್ತು ಕಾಣ್ತಾ ಇದೆ. ಆ ಕಡೆಗಣನೆಯನ್ನೇ ನಮಗೆ ಅನುಕೂಲವಾಗಿ ಮಾಡಿಕೊಳ್ಳಬೇಕು, ಸಮುದಾಯದ ಜನಾಂಗವನ್ನೇ ಜಾಗ್ರತೆ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡುತ್ತಾ ಇದ್ದೀವಿ. ಇವತ್ತು ಮಂಗಳೂರು, ಉಡುಪಿ, ಶಿವಮೊಗ್ಗ, ಕಾರವಾರಲ್ಲಿ ಸಮುದಾಯ ಹೆಚ್ಚಿನ ಮಟ್ಟದಲ್ಲಿರ್ತಕ್ಕಂಥ ಈ ಸಮುದಾಯವನ್ನು ಈ 4 ಜಿಲ್ಲೆ ಸೇರಿದರೆ 22 ವಿಧಾನಸಭಾ ಕ್ಷೇತ್ರದಲ್ಲಿ 12 ವಿಧಾನಸಭಾ ಕ್ಷೇತ್ರದಲ್ಲಿ ಹೈಯೆಸ್ಟ್ ಜನಸಂಖ್ಯೆ ಮತ್ತು ಮತಸಂಖ್ಯೆ ಹೊಂದಿರತಕ್ಕಂಥ ಸಮಾಜ. ಆದರೆ ಆ ಮತಸಂಖ್ಯೆ ಜನಸಂಖ್ಯೆ ತಕ್ಕ ರೀತಿಯಲ್ಲಿ ಒಂದು ಪ್ರಾಫಿಟ್, ಒಂದು ಅನುಕೂಲ ಈ ಸಮುದಾಯಕ್ಕಾಗಲಿಲ್ಲ. ಮುಂದಿನ ಪೀಳಿಗೆಗೆ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಕ್ಕುಗಳನ್ನು ಪಡೆಯೋಕ್ಕೋಸ್ಕರವನ್ನೇ ಈ ಹೋರಾಟವನ್ನು ಮಾಡಿ ಸಮುದಾಯದಲ್ಲಿ ಜಾಗೃತೆಯನ್ನುಗೊಳಿಸಬೇಕು. ಮನೆ ಮತ್ತು ಮನಸ್ಸು ಮುಟ್ಟೋದಕ್ಕೋಸ್ಕರ ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯದ ರಾಜಕಾರಣದಲ್ಲಿ ಬಗ್ಗೆ ಮಾತನಾಡಬೇಕಾದರೂ ಕೂಡ BJP ಸರ್ಕಾರ ಇದ್ದಾಗ 2 ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು, 3 ನಿಗಮಕ್ಕೆ ಅಧ್ಯಕ್ಷರನ್ನೇ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕೊಡಲಿಲ್ಲ. ಆದ್ದರಿಂದ ಸಮುದಾಯದಲ್ಲಿ ಇವತ್ತು 6 ಜನ, ಈ ಆಡಳಿತ ಪಕ್ಷದಲ್ಲಿ 6 ಜನ, 4 ಜನ MLAಗಳಿದ್ದಾರೆ, 2 MLC ಇದ್ದಾರೆ, ಅದರಲ್ಲೊಬ್ಬರು ಮಂತ್ರಿಯೂ ಕೂಡ ಇದ್ದಾರೆ. ನಮ್ಮ ಬೇಡಿಕೆ ಸರ್ಕಾರಕ್ಕೆ ಹಿಂದುಳಿದ ವರ್ಗವೆಲ್ಲ ಉಪಯೋಗವನ್ನು ಒಂದೇ ಒಂದು ಜಾತಿ ತೆಗೆದುಕೊಂಡು ಹೋಗೋದು, ಒಬ್ಬರು ತೆಗೆದುಕೊಂಡು ಹೋಗೋದು ಅಲ್ಲ. ಸ್ವತಂತ್ರ ಭಾರತದಲ್ಲಿ ಅತಂತ್ರವಾಗಿ ಬದುಕುವ ಸಮುದಾಯ ಅಂದರೆ ಅದು ಹಿಂದುಳಿದ ವರ್ಗಗಳು. ಆದ್ದರಿಂದ ಅದು ಬದಲಾವಣೆ ಆಗಬೇಕು. ನಾವು 2026 ಜನವರಿ 6ನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ ಶಕ್ತಿಪೀಠದಿಂದ ಐತಿಹಾಸಿಕ ಪಾದಯಾತ್ರೆಯನ್ನೇ ಪ್ರಾರಂಭ ಮಾಡ್ತೇನೆ. ದಿನಕ್ಕೆ 20 ಕಿಲೋಮೀಟರ್ ಪಾದಯಾತ್ರೆ ಮಾಡುತ್ತೇವೆ. ಫೆಬ್ರವರಿ 12ಕ್ಕೆ ಅದು ಫ್ರೀಡಂ ಪಾರ್ಕಲ್ಲಿ ಸೇರುತ್ತದೆ. 40 ದಿನ ಆದ ಮೇಲೆ ಅಲ್ಲಿ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತೇವೆ. ಬ್ರಹ್ಮಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮವೂ ಕೂಡ ಹಿಂದಿನ ಸರ್ಕಾರಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಒತ್ತಾಯ ಮಾಡಿ ಮಾಡಿಸಿದರು. ಇಲ್ಲಿ ನಮ್ಮ ಸಮುದಾಯದ ಶಾಸಕರುಗಳು, ಮಂತ್ರಿಗಳು ಕೂಡ ಒತ್ತಾಯ ಮಾಡಿ ಬೇಗವನ್ನೇ ಮಾಡಿಸಿ ಅಂತಕ್ಕಂಥದ್ದು ನಾನು ಅವರಲ್ಲಿ ಮನವಿಯನ್ನು ಮಾಡುತ್ತೇನೆ.